ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಭರ್ಜರಿ ಗುಡ್ ನ್ಯೂಸ್. ಅದು BPL ಆಗಿರಲಿ, APL ಆಗಿರಲಿ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರಲಿ, ಸೊ ನಿಮಗೆ ಯಾವ ಯಾವ ವಸ್ತುಗಳನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಎಷ್ಟು ಅಕ್ಕಿ ಸಿಗ್ತಾ ಇದೆ, ರಾಜ್ಯ ಸರ್ಕಾರದಿಂದ ಎಷ್ಟು ಅಕ್ಕಿ ಸಿಗ್ತಾ ಇದೆ, ಟೋಟಲಿ ಈ ತಿಂಗಳಲ್ಲಿ ನಿಮಗೆ ಎಷ್ಟು ಅಕ್ಕಿ ಸಿಗತ್ತೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರ್ತಕ್ಕಂತಹ ಭರ್ಜರಿ ಗುಡ್ ನ್ಯೂಸ್ಗಳೇನು ಎಲ್ಲವನ್ನ ನಾನು ಕೂಡ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನಾನು ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಪ್ರತಿಯೊಬ್ಬರ ಹತ್ರನೂ ಕೂಡ ಈಗಾಗಲೇ ರೇಷನ್ ಕಾರ್ಡ್ ಇದ್ದಂತೂ ಇರತ್ತೇನೆ. ಅದು BPL ಆಗಿರ್ಲಿ ಅಥವಾ APL ಆಗಿರ್ಲಿ, ಇವೆರಡೂ ಇದ್ದಂಥವರು ಬಹಳಷ್ಟು ಕುಟುಂಬಗಳಿದಾವೆ. ಆ ಎಲ್ಲ ಕುಟುಂಬಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರ್ತಕ್ಕಂಥದ್ದು. ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ, ಈಗ ಮಾರ್ಚ್ ತಿಂಗಳಲ್ಲಿ ನೀವು ಹದಿನೈದು ಕೆ ಜಿ ಅಕ್ಕಿ ಪಡೆದ್ರಪ್ಪ, ಹಾಗಾದ್ರೆ ನಮ್ಗೆ ಏಪ್ರಿಲ್ ತಿಂಗಳಲ್ಲಿ ಕೂಡ ಹದಿನೈದು ಕೆ ಜಿ ಅಕ್ಕಿ ಸಿಗತ್ತಾ ಅಂತ ನೀವು ಕೇಳ್ಬೋದು. ಇದಕ್ಕಿಂತ ಮುಂಚೆ ನೀವು ಐದು ಕೆ ಜಿ ಅಕ್ಕಿ ಮಾತ್ರ ಪಡಿತಾ ಇದ್ರಿ, ಅದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಅಕ್ಕಿ ಆಗಿತ್ತು. ಇನ್ನು ಉಳಿದಂತಹ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣವನ್ನ ಪಡಿತಾ ಇದ್ರಿ, ಅದು ರಾಜ್ಯ ಸರ್ಕಾರ ಕೊಡ್ತಾ ಇತ್ತು, ಒಂದೊಂದ್ ಸಾರಿ ಕೊಡ್ದೇನೆ ಇರ್ಬೋದಾಗಿತ್ತು. ಈಗ ಸದ್ಯದಲ್ಲಿ ಆ ಫೆಬ್ರವರಿ ತಿಂಗಳ ಅಕ್ಕಿಯನ್ನ ಕೊಡ್ಲಿಲ್ಲ, ಐದು ಕೆ ಜಿ ಅಕ್ಕಿ ಮಾತ್ರ ಕೊಟ್ಟರು, ಐದು ಕೆ ಜಿ ಅಕ್ಕಿ ಬದಲಾಗಿ ಹಣ ಕೊಡ್ಲಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಐದು ಕೆ ಜಿ ಅಕ್ಕಿ ಮಾತ್ರ ತಲಾ ಒಂದು ತಲೆಗೆ ಐದು ಕೆ ಜಿ ಅಕ್ಕಿಯಾಗಿ ಸಿಕ್ಕಿತ್ತು ನಿಮಗೆ. ಈಗ ಮಾರ್ಚಿನಲ್ಲಿ ನಾವು ಫೆಬ್ರವರಿದು ಕೂಡ ಕೊಡ್ತೀವಿ, ಮಾರ್ಚ್ದು ಕೂಡ ನಾವು ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಟೋಟಲಿ ಹತ್ತು ಕೆ ಜಿಯನ್ನ ಐದು ಕೆ ಜಿ ಒಳಗೆ ಸೇರಿಸಿ ಟೋಟಲಿ ಹದಿನೈದು ಕೆ ಜಿಯನ್ನ ಅಕ್ಕಿ ಕೊಟ್ಟಿದ್ದಾರೆ ಮಾರ್ಚ್ನಲ್ಲಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಕೆಲವೊಂದಿಷ್ಟು ಕುಟುಂಬಗಳಿಗೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ ರೇಷನ್ ಅಂಗಡಿಯವರು. ಅದು ನಿಮ್ಮ ತಪ್ಪಾಗತ್ತೆ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಬಹಳಷ್ಟು ಕಡೆ ಆಗ್ತಾ ಇರತ್ತೆ. ಯಾಕಂದ್ರೆ ಹದಿನೈದು ಕೆ ಜಿ ಅಕ್ಕಿ ಸರ್ಕಾರದಿಂದ ಬಂದಿರತ್ತೆ, ಆದ್ರೆ ಅಂಗ್ ನ್ಯಾಯಬೆಲೆ ಅಂಗಡಿಯವ್ರು ಏನ್ ಮಾಡ್ತಾರೆ, ನಿಮಗೆ ಹತ್ತು ಕೆ ಜಿ ತಲಾ ಒಬ್ರಿಗೆ ಕೊಡ್ತಾರೆ, ಉಳಿದಂತಹ ಒಬ್ಬರ ಐದು ಕೆ ಜಿ ಅಕ್ಕಿ ಅವ್ರಿಗೆ ಉಳಿದೋತೆ, ಅದು ಮಾರಾಟ ಮಾಡ್ಕೊಂಡು ತಮಗೆ ಹಣವನ್ನ ಗಳಿಸ್ಕೊಳ್ತಾ ಹೋಗತ್ತ ಹೋಗ್ತಾರೆ. ಹೀಗಾಗಿ ಸರ್ಕಾರದಿಂದ ಬಂದಿರತಕ್ಕಂತಹ ಹಣವನ್ನ ತಾವೇ ಇಟ್ಕೊಳ್ಳೋದು, ತಾವೇ ಅಕ್ಕಿಯನ್ನ ಇಟ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತೀನಿ. ಸೊ ಇಲ್ಲಿ ನೋಡಿ, ನಂಬರ್ ಹೇಳ್ತೀನಿ ಕೇಳಿ, ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ Karnataka ration card help line number ಅಂತ ಸರ್ಚ್ ಮಾಡಿ ನಂಬರ್ ಸಿಗುತ್ತೆ. ಅಥವಾ ನಾನು ಈಗಾಗಲೇ ಹೇಳ್ತೀನಿ ಕೇಳಿ, zero eight zero double triple two five nine zero two four. ಇನ್ನೊಂದು ಸಾರಿ ಹೇಳ್ತೀನಿ ಕೇಳಿ, Zero eight zero triple two five nine zero two four ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ಸಾಕು. ನೀವು ಏನು ಪ್ರಾಬ್ಲಮ್ ಆಗ್ತಾ ಇದೆ, ಎಷ್ಟು ಕೆ ಜಿ ಅಕ್ಕಿ ಕೊಡ್ತಾ ಇದ್ರೆ ಅಥವಾ ಸರಿಯಾಗಿ ರೇಷನ್ ಕೊಡ್ತಾ ಇಲ್ವಾ, ಆ ದಿನೇ ನಾಳೆ ಬನ್ನಿ ಇವತ್ತು ಬನ್ನಿ ಅಂತ ಕಾಡ್ತಾ ಇದ್ದಾರಾ ಅಥವಾ ನಿಮಗೆ ಅಷ್ಟೇನೆ ರೇಷನ್ ಕೊಡ್ತಾ ಇಲ್ವಾ, ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕಂಪ್ಲೇಂಟ್ ನೀವು ಆ ನಂಬರ್ಗೆ ಫೋನ್ ಮಾಡಿ ಹೇಳಬೇಕು. ನಿಮ್ಮ ವಿಳಾಸವನ್ನ ಕೂಡ ನೀವು ತಿಳಿಸ್ಬೇಕಾಗತ್ತೆ. ಆ ಒಂದು ವಿಳಾಸಕ್ಕೆ ಆ ಒಂದು ಕರೆ ಮಾಡಿ ಅವರು ಏನು ಆ್ಯಕ್ಷನ್ ತಗೋಬೇಕಲ್ವಾ, ಕಾನೂನು ಕ್ರಮವನ್ನ ಅವರು ತೆಗೆದುಕೊಳ್ತಾರೆ. ಓಕೆನಾ? ಇಷ್ಟು ನೀವು ಮಾಡ್ಬೋದು. ಇನ್ನು ಅಕ್ಕಿ ಅಂತೂ ಸಿಕ್ಕವ್ರಿಗೆ ಆಯಿತು. ಇನ್ನು ವಸ್ತುಗಳನ್ನು ಏನು ಕೊಡ್ತಾ ಇದ್ದಾರೆ ಅಥವಾ ಅಕ್ಕಿಯನ್ನು ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿನೇ ಸಿಗತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಈ ತಿಂಗಳು ಹತ್ತು ಕೆ ಜಿ ಅಕ್ಕಿ ಮಾತ್ರ ಸಿಗತ್ತೆ, ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಸಿಗತ್ತೆ. ಆ ಕೆ ಎಚ್ ಮುನಿಯಪ್ಪನವರಿಗೆ ಈಗಾಗಲೇ ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತುಕತೆ ಮಾಡಿ ಅಕ್ಕಿಯನ್ನು ಕೊಡಲಿಕ್ಕೆ ಸಿದ್ಧರಾಗಿ ಈಗಾಗಲೇ ಒಂದು ತಿಂಗಳದ ಅಕ್ಕಿನೂ ಕೂಡ ಕೊಟ್ಟಿದ್ದಾರೆ. ಆಲ್ರೆಡಿ ದಾಸ್ತಾನು ಇದೆ, ಆ ಕೇಂದ್ರದ ಬಳಿ ಅಕ್ಕಿ ದಾಸ್ತಾನು ಇತ್ತು. ಅದನ್ನ ನಾವು ಇಪ್ಪತ್ತೈದು ರೂಪಾಯಿ ಕೆ ಜಿ ಟೋಟಲಿ ಸರಬರಾಜು ಹಿಡ್ಕೊಂಡು ಆ ಇಪ್ಪತ್ತೈದುವರೆಗೂ ಕೂಡ ಬೀಳುತ್ತೆ. ಒಂದು ಕೆ ಜಿ ಅಕ್ಕಿಗೆ ಇಪ್ಪತ್ತೈದು ರೂಪಾಯಿವರೆಗೂ ಕೂಡ ಬೀಳತ್ತಂತೆ ಟೋಟಲಿ ಆ ಸರಬರಾಜು ಹಿಡ್ಕೊಂಡು, ಅಂದ್ರೆ ಏನು ಟ್ರಕ್ಕು ಇವೆಲ್ಲ ಒಂದು ಬೆಲೆಯನ್ನ ಹಿಡ್ಕೊಂಡು ಟೋಟಲ್ ಇಪ್ಪತ್ತೈದು ರೂಪಾಯಿ ಕೆ ಜಿ ಆಗಿ ಹಿಡಿಯುತ್ತೆ. ಅದು ಟೋಟಲಿ ಈಗ ಎಷ್ಟು ಟನ್ ತಗೊಂಡ್ ಬಂದಿದ್ದಾರೆ ಅದು ಗೊತ್ತಿಲ್ಲ, ಆದ್ರೆ ಮೇಲಿಂದ ಮೇಲಿಗೆ ತರ್ತಾನೆ ಇರ್ತಾರೆ. ಸದ್ಯಕ್ಕೆ ಸರಬರಾಜು ಆಗ್ತಾ ಇದೆ ಅಂತೆ. ಈಗ ಹದಿನೈದು ಕೆ ಜಿ ಅಕ್ಕಿ ಅಲ್ಲ, ಹತ್ತು ಕೆ ಜಿ ಮಾತ್ರ ಸಿಗ್ತಾ ಇದೆ. ಆದ್ರೆ ಐದು ಕೆ ಜಿ ಮೊದಲು ಸಿಗ್ತಾ ಇತ್ತಲ್ವಾ, ಇನ್ ಮುಂದೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ನಿಮಗೆ ಐದು ಕೆ ಜಿ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದ್ರಲ್ವಾ, ಆ ಒಂದು ಹಣ ಕೊಡೋದಿಲ್ಲ, ಡೈರೆಕ್ಟ್ ಆಗಿ ಹತ್ತು ಕೆ ಜಿ ಅಕ್ಕಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಸಿಗ್ತಾ ಇರತ್ತೆ. ಇದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಹಣ ಆದ್ರೆ ಒಂದ್ ತಿಂಗಳು ಜಮಾ ಆಗ್ಬೋದು, ಒಂದ್ ತಿಂಗಳು ಜಮಾ ಆಗದೇನೆ ಇರ್ಬೋದು. ಆ ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾ ಇರ್ತೀರಿ. ಅದನ್ನೆಲ್ಲ ಬಿಟ್ಟು ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಆ ಹತ್ತು ಕೆ ಜಿ ಅಕ್ಕಿ ಕೊಟ್ಬಿಟ್ರೆ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿ ನಿಮ್ಮ ಕೈಗೇನೆ ಅಕ್ಕಿ ಸಿಕ್ಬಿಡತ್ತೆ. ಒಬ್ಬೊಬ್ಬರಿಗೆ ಐದು ಕೆ ಜಿ ಅಕ್ಕಿ ಸಾಲ್ತಾ ಇರಲಿಲ್ಲ. ಆ ಒಂದು ತಿಂಗಳಲ್ಲಿ ಐದು ಕೆ ಜಿ ಅಕ್ಕಿ ಒಬ್ಬ ಮನುಷ್ಯ ಎಷ್ಟಂತ ತಿಂತಾನೆ. ಆ ಇನ್ನು ಹತ್ತು ಕೆ ಜಿ ಅಕ್ಕಿ ಆದ್ರೆ ಆ ತಮ್ಮ ಮನೆಯಲ್ಲಿ ಹೆಚ್ಚಿನ ಕುಟುಂಬಗಳು ಇರ್ತವೆ, ಅಥವಾ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ಗೆ ಸೇರಿಸಿದ ಸೇರಿಸದೇ ಇರುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ ಕುಟುಂಬದಲ್ಲಿ, ಅವ್ರಿಗೂ ಕೂಡ ಅಕ್ಕಿ ಸಿಗ್ಬೇಕಲ್ವಾ. ಅದಕ್ಕೋಸ್ಕರ ಆ ಒಂದು ಹೆಸರುಗಳನ್ನ ಸೇರಿಸಿಲ್ಲ ಅಂದ್ರೆ ಸೇರ್ಪಡೆ ಮಾಡಿಸ್ಕೊಳ್ಳಿ. ಅಥವಾ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಹತ್ತು ಕೆ ಜಿ ಅಕ್ಕಿ ಆದ್ರೆ ನಿಮಗೆ ಸಾಲ್ಬಹುದು. ಹೆಚ್ಚಾನೆಚ್ಚು ಜನರಿಗೆ ಹತ್ತು ಕೆ ಜಿ ಅಕ್ಕಿ ಆದ್ರೆ ಸಾಲತ್ತೆ, ಐದು ಕೆ ಜಿ ಅಕ್ಕಿ ಅಂದ್ರೆ ಮತ್ತೆ ಕಡಿಮೆ ಬೀಳುತ್ತೆ. ಹೀಗಾಗಿ ಹತ್ತು ಕೆ ಜಿ ಅಕ್ಕಿನೇ ಕೊಟ್ಟು ಬಿಡ್ತಾ ಇದ್ದಾರೆ. ಇದು ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಕಡೆ ಗೋಧಿ ಆಗಿರ್ಲಿ, ರಾಗಿ ಆಗಿರ್ಲಿ, ಈ ರೀತಿ ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಗೋಧಿ ಆಗಿರ್ಲಿ ಅಥವಾ ರಾಗಿ ಆಗಿರ್ಲಿ, ಈ ರೀತಿ ನಿಮಗೆ ನಾಲ್ಕು ಐಟಮ್ಸ್ಗಳನ್ನ ಕೊಡ್ತೇವೆ ಅಂತ ಕೂಡ ಹೇಳಿದ್ರು. ಸೊ ಅದು ಕ್ಯಾನ್ಸಲ್ ಮಾಡಿದ್ದಾರೆ. ಸದ್ಯಕ್ಕೆ ಕೆಲವೊಂದಿಷ್ಟು ಕಡೆ ಗೋಧಿ ಮತ್ತೆ ರಾಗಿ ಕೂಡ ಕೊಡ್ತಾರೆ ದಕ್ಷಿಣ ಕನ್ನಡ ಕಡೆ. ಆ, ಈಗ ನಿಮಗೆ ಯಾವ ಯಾವ ವಸ್ತುಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ನೀವೇ ತಿಳಿಸ್ಬೇಕು. ಸದ್ಯಕ್ಕಂತೂ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಕ್ಕಂಥದ್ದು. ಇನ್ನು ಪ್ರತಿ ತಿಂಗಳು ಕೂಡ ಹತ್ತು ಕೆ ಜಿ ಅಕ್ಕಿನೇ ಸಿಗ್ತಾ ಹೋಗುತ್ತೆ. ಇದು ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ರೇಷನ್ಸ್ ಕಾರ್ಡ್ಗಳ ಬಗ್ಗೆ, ಅನ್ನಭಾಗ್ಯ ಯೋಜನೆಯ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಅಷ್ಟು ತಿಳಿದಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.